ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome back to channel my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇಲ್ಲಿ ನೋಡಿ, ಟೈಮ್ ನಾನು ನಾ ಐದು ನಲ್ವತ್ತು ಅಂತ ಹೇಳ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಎದ್ದಿದ್ದೆ. ಇದು ಬಂದುಬಿಟ್ಟು ನಂದು ಸಾಟರ್ಡೆ ಮಾರ್ನಿಂಗ್ ವ್ಲಾಗು, ಅಡುಗೆ ವ್ಲಾಗು ಅಂತಲೇ ಹೇಳ್ಕೊಳ್ಳಿ. ನೋಡಿ, ಹಿಟ್ಟು ನಾದ್ಬಿಟ್ಟಿಟ್ಟಿದ್ದೀನಿ, ಅಂದರೆ ಗೋಧಿ ಹಿಟ್ಟು. ಇಲ್ಲಿ ಕುಕ್ಕರಲ್ಲಿ ಹೆಸರುಬೇಳೆ ಕಾಳು, ಸಾರಿ ಹೆಸರು ಕಾಳು ಬೇಯಿಸೋಕ್ಕಿಟ್ಟಿದ್ದೆ. ಯಾಕಂದರೆ ಕಾಳು ರಾತ್ರಿನೇ ನೆನೆಯೋಕ್ಕಿಟ್ಟಿದ್ದೆ. ಸೊ ಹಾಗಾಗಿ ಕಾಳನ್ನ ಬೇಯಿಸೋಕ್ಕಿಟ್ಟಿದ್ದೆ. ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಅದು ಬೇಗ ಬೇಯ್ತಾ ಇರಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಕುಕ್ಕರಲ್ಲಿ ಬೇಯೋಕ್ಕಿಟ್ಟಿದ್ದೆ, ಚೆನ್ನಾಗಿ ಸ್ಮೂತ್ ಆಗುತ್ತೆ ಅಂತ. ಸೊ ಹಾಗಾಗಿ ನೋಡಿ ಎಷ್ಟು ಗಲೀಜಾಗಿದೆ ನಮ್ಮ ಕಿಚನೆಲ್ಲ. ಯಾಕಂದರೆ ರಾತ್ರಿ ಹಂಗಂಗೆ ಇರುತ್ತೆ. ನಾನು ಫಸ್ಟ್ ಲಾಸ್ಟ್ ವ್ಲಾಗ್ಸಲ್ಲಿ ಹೇಳಿದ್ದೀನಿ, ನಾನು ರಾತ್ರಿ ಏನೂ ಮಾಡಲ್ಲ ಅದಕ್ಕೆ ಅಂತ. ಸೊ ಹಾಗಾಗಿ ಇಲ್ಲಿ ನೋಡಿ, ಇವಾಗ ಹಿಟ್ಟನ್ನ ಹಾಕ್ಕೊಂಡು ಚಪಾತಿ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ನೋಡಿ ಇಲ್ಲಿ ಎಷ್ಟಿದೆ ಚಪಾತಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟು ಚಪಾತಿ ಸಾಕು. ಯಾಕಂದರೆ ಪಪ್ಪನಿಗೆ ಬಾಕ್ಸ್ಗೆ, ನನಗೆ ಅದು ಹಂಗೆ ಮಿಕ್ಕಿತ್ತು ತುಂಬ. ನಾನು ಇವತ್ತು ಬೆಳಗ್ಗೆ ತೋರಿಸ್ದೆ ಹೆಂಗೂ ಸಂಡೇ ಮಾರ್ನಿಂಗ್ ಅಷ್ಟೇ ಮಾಡಿದ್ದೀನಿ, ಬಟ್ ಅದು ಮಿಕ್ಕಿತ್ತು. ಹಂಚೆ ಫುಲ್ಲು ಕ್ರಾಸ್ ಆಗಿದೆ, ನಾನು ನೋಡಿಲ್ಲ, ನಾನು ವೀಡಿಯೋದಲ್ಲಿ ನೋಡ್ತಾ ಇದ್ದೀನಿ ನಮ್ಮ ಹಂಚು ಕ್ರಾಸ್ ಆಗಿದೆ. ಏನು ಗೊತ್ತಾ, ಸೊ ಸೈಡ್ ಸೈಡ್ಸ್ಗೆ ದಪ್ಪ ಇರುತ್ತೆ, ಅದನ್ನೇ ಚೆನ್ನಾಗಿ ಮಾಡ್ಕೋಬೇಕು, ಇಲ್ಲಾಂದರೆ ಸೈಡ್ಸಲ್ಲೆಲ್ಲ ಒಂಥರ ಹಸಿ ಹಸಿ ಇರುತ್ತೆ. ನೋಡಿ ನಮ್ಮ ಕಿಚನ್ ಅವಾಂತರ ಏನಾಗಿದೆ ಅಂತ, ಎಷ್ಟು ಗಲೀಜಾಗಿದೆ ಅಂತ. ಬಟ್ ಏಯ್ಟ್ ಓ ಕ್ಲಾಕಿಗೆಲ್ಲ ರೆಡಿ ಆಗುತ್ತೆ ನೀಟಾಗಿ. ಎಣ್ಣೆ ಚೆನ್ನಾಗಿ ಹಚ್ಚೋದ್ರಿಂದ ಚಪಾತಿ ಉಬ್ಬಿ ಬರುತ್ತೆ. ಸೊ ಹಾಗಾಗಿ ಚಪಾತಿನ ಎಣ್ಣೆ ಹಚ್ಚಿ ಬೇಯಿಸಬೇಕು. ಆಮೇಲೆ ಒಂದು ಕಡೆ ಹಾಕ್ತೀವಲ್ಲ, ಒಂದು ಕಡೆ ಹಾಕಿದ ತಕ್ಷಣ ತಕ್ಷಣ ತೆಗೆದು ಸ ಬೇರೆ ಕಡೆ ಹಾಕಿದ್ದಿದ್ರೆ ಇದು ಮಾಡಿ. ನಾನೇನು ಕೈ ಸುಟ್ಕೊತಾ ಇಲ್ಲ, ಅಲ್ಲಿ ನೋಡ್ತಾ ಇದ್ದೀನಿ ಹಂಚು ಬಿಸಿಯಾಗಿದೆಯೋ ಇಲ್ವೋ ಅಂತ. ನೋಡಿ ಮತ್ತೆ ಎಸ್, ಚಪಾತಿ ಹಾಗೆ ಮಾಡೋದ್ರಿಂದ ಚೆನ್ನಾಗಿ ಉಬ್ಬಿ ಬರುತ್ತೆ ಮತ್ತು ಸಾಫ್ಟಾಗಿ ಬರುತ್ತೆ. ನೋಡಿ ಚಪಾತಿ ನೋಡಿ ಚಪಾತಿ ಹಾಕ್ತೆ ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಚಪಾತಿ ಅಂತ.
ಚಪಾತಿ ರೊಟ್ಟಿ ಮಾಡಬೇಕಾದ್ರೆ ನಾವು ಕೆಳಗಡೆನೇ ಮಾಡ್ತೀವಿ. ನಾನು ಎಷ್ಟೋ ಜನ ನನ್ನ ವ್ಲಾಗ್ಸ್ ನೋಡಿ ಏನು ಕೇಳ್ತಾರೆ ಗೊತ್ತಾ, ನೀವೆಲ್ಲ ಕೆಳಗಡೆನೇ ಮಾಡ್ತೀರಾ ಕಟ್ಟೆ ಮೇಲೆ ಅಂತ. ಹೌದು. ಇಲ್ಲಿ ನೋಡಿ, ಇದು ಸಾರು, ಇದು ಅನ್ನಕ್ಕೂ ಆಗುತ್ತೆ ಅಂತ ಗ್ರೇವಿ ಥರ ಮಾಡಿದ್ದೆ. ಆಮೇಲೆ ಇದು ಚಪಾತಿ ನೋಡಿ, ಚಪಾತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಚಪಾತಿ. ಒಂದು ಕರ್ಚಿಫಲ್ಲಿ ಇಟ್ಟಿರ್ತೀನಿ ನಾನು ಆಲ್ಮೋಸ್ಟ್ ಅಲ್ಲೂ, ಮೆತ್ತಗಿರುತ್ತೆ ಅಂತ. ಇದು ರೈಸ್ ಆಮೇಲೆ ಮಾಡ್ಕೊಳ್ಳೋಣ ಅಂತ ನೆನೆಯಾಕಿಟ್ಟಿದ್ದೆ, ನೆನೆಯಾಕಿಟ್ಟರೆ ಚೆನ್ನಾಗಿರುತ್ತೆ. ಇದು ನನ್ನ tea tea energy boost energy drink. ಇದು ನೋಡಿ, ಹೊರಗಡೆ ಬಂದೆ ನಾನು, ಕಸ ಗುಡಿಸ್ತಾ ಇತ್ತು, ಹಂಗೆ ವೀಡಿಯೋ ಮಾಡಿದ್ದೀನಿ ಇದ್ರದ್ದು. ಇವಾಗ ನೋಡಿ,
ಹಂಗೆಲ್ಲ ಅಲ್ಲಿ ನನ್ಗೆ
ಏನು ಭೀ ಮಾಡಲ್ಲ ನೀನು ಹೋಗು.
ಏ
ಅವು ಇದ್ರ ಕಡೆಯಿಂದ ಒಳ್ಳಾಡತ್ತವು, ನಿನ್ನ ಕಡೆಯಿಂದ ಎತ್ತಕ ಹೋಗು. ಏನು ಭೀ ಮಾಡಲಿಕ್ಕೂ ಹೋಗು, ಟೈಮ್ ಆಗ್ಲತ್ತ ನೋಡು, ಹಾಗೆ ಹೋಯ್ತು ನೋಡು ಉಪಾಸನ ಹೇಳತ್ತಿದ್ದ ನೀನು. ನೋಡಿ ಇವಾಗ ಹತ್ತತ್ರ ಎಂಟು ಗಂಟೆ ಆಗ್ತಾಯಿತ್ತು. ಆವಾಗ ನಾನು ಅನ್ನಕ್ಕಿಟ್ಟಿದ್ದೀನಿ, ಫ್ರೆಶ್ ಅಪ್ ಎಲ್ಲ ಆಗಿ ಬಂದು ಅನ್ನಕ್ಕಿಟ್ಟಿದ್ದೀನಿ. Hi, good morning. ಬೆಳಗ್ಗೆ ತೋರಿಸಿದ್ನಲ್ಲ, ನಾನು ತೋರಿಸಿರೋ ಹಾಗೆ ಬೆಳಗ್ಗೆ ಬೆಳಗ್ಗೆನೇ ಇವತ್ತು ಚಪಾತಿ ಮತ್ತು ಹೆಸರು ಕಾಳು ಸಾರು ಮಾಡಿದ್ದೆ. ರಾತ್ರಿಯೇ ನೆನೆಸಿಟ್ಬಿಟ್ಟಿದ್ದೆ ಅದನ್ನು. ರಾತ್ರಿ ನಾನೇನು ಮಾಡಿದ್ದೀನಿ ಗೊತ್ತಾ, ಸ್ವಲ್ಪ ಎಲ್ಲ ಫ್ರಿಜ್ ಹೊರಗಡೆ ಇಟ್ಟರೆ ಹುಳ ಆಗುತ್ತೆ ಅಂತ ನಾನೇನು ಮಾಡಿದ್ದೀನಿ, ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಕಾಳುಗಳೆಲ್ಲ. ಸೊ ಹಾಗಾಗಿ ಅದೇನಾಗಿದೆ ಇವಾಗ ಬೇಯ್ತಾ ಇಲ್ಲ ಚೆನ್ನಾಗಿ. ಅದಕ್ಕೆ ನಾನೇನು ಮಾಡಿದ್ದೀನಿ ಅಂತಂದರೆ ಅದನ್ನು ಕುಕ್ಕರಲ್ಲಿ ಹಾಕಿದ್ದೆ ಇವತ್ತು ಬೆಳಗ್ಗೆ. ಒಂದು ಟೂ ವಿಸಲ್ ಕೂಗಿಸಿದ್ನ, ಇಷ್ಟು ಸಾಫ್ಟ್ ಇಷ್ಟು ಮೆತ್ತಗಾಗಿದೆ ಚೆನ್ನಾಗಿ. ಯಾಕಂದರೆ ಕಾಳು ಕಾಳಿದ್ರೆ ನಮ್ಮಪ್ಪನ ಪಾಪ ತಿನ್ನೋ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೆ ಚೆನ್ನಾಗಿ ಕೂಗಿಸಿ ಗ್ರೇವಿ ಥರ ಮಾಡಿದ್ದೀನಿ. ಪಲ್ಯ ನಾವು ಆ್ಯಕ್ಚುಲಿ ನಮ್ಮ ಕಡೆ ಎಲ್ಲ ಪಲ್ಯಗಳು ಮಾಡ್ತೀವಿ, ಬಟ್ ಇವತ್ತು ನಾನು ಗ್ರೇವಿ ಥರ ಮಾಡಿದ್ದೀನಿ. ಅಂದರೆ ಬೆಂಗಳೂರು ಸ್ಟೈಲ್ ಹೆಸರು ಕಾಳು ಸಾರು ಮಾಡಿದ್ದೀನಿ. ಟೊಮೆಟೊ ಈರುಳ್ಳಿ ಎಲ್ಲ ಅದರಲ್ಲೇ ಹಾಕಿ ಮಿಕ್ಸ್ ಮಿಕ್ಸರ್ ಮಾಡಿ ಹಾಕ್ಬಿಟ್ಟಿದ್ದೀನಿ. ಚೆನ್ನಾಗಾಗಿದೆ ಅಂತ ಹೇಳ್ತಾ ಇದ್ಲು ಚಿನ್ನಿ, ನಾನಿನ್ನೂ ಟೇಸ್ಟ್ ಮಾಡಿಲ್ಲ. ಸೊ ಇವಾಗ ಊಟ ಮಾಡಬೇಕು, ಅನ್ನಕ್ಕೆ ಇಟ್ಟಿದ್ದೀನಿ. ಬಿಸಿ ಬಿಸಿ ಅನ್ನ ತಿನ್ನೋಣ ಇವತ್ತು, ಯಾಕೋ ಚಳಿ ಚಳಿ ಒಂಥರ ಕೋಲ್ಡ್ ಕ್ಲೈಮೇಟ್ ಇದೆ ಅಲ್ವಾ, ಅದಕ್ಕೆ ಬಿಸಿ ಅನ್ನ ಸಾರು ತಿನ್ನೋಣ ಅಂತ. ಚಪಾತಿನೂ ಇದೆ, ಬಟ್ ಚಪಾತಿ ಬೆಳಗ್ಗೆ ಬೆಳಗ್ಗೆ ತಿಂದರೆ ಒಂಥರ ಅನಿಸುತ್ತೆ. ಅದಕ್ಕೆ ನಾನೇನು ಮಾಡಿದ್ದೀನಿ ಇವತ್ತು ನೋಡಿ, ತಲೆಗೆ ಎಣ್ಣೆ ಎಷ್ಟು ಹಚ್ಚಿದ್ದೀನಲ್ವ ನಾನು, ಹಿಂಗೆ ನಾಳೆ ತಲೆ ಸ್ನಾನ ಮಾಡ್ತೀನಿ, ಯಾಕಂದರೆ ಫುಲ್ಲು ಹೇರ್ ಫಾಲ್ ಆಗ್ತಾ ಉಂಟು. ಅದಕ್ಕೆ ಇದೆಲ್ಲ ಒಣಗಾಕ್ಬಿಟ್ಟು ಸಿಗ್ತೀನಿ. ಬಟ್ಟೆನೂ ವಾಶ್ ಮಾಡಾಯಿತು ನಾನು. Correct eight fifteen to eight ಟ್ವೆಂಟಿಗೆಲ್ಲ ಮುಗ್ದೋಗುತ್ತೆ ನನ್ನ ಕೆಲಸ ನೋಡಿ. ಬಟ್ಟೆನೂ ವಾಶ್ ಮಾಡಿ.
Hi, good morning. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದರೆ ಇವತ್ತು ಸಂಡೇ ಮಾರ್ನಿಂಗು. ನೋಡಿ, ಇವತ್ತು ಐದು ಗಂಟೆಗೆ ಎದ್ದೆ, ಯಾಕಂದರೆ ನಿದ್ದೆ ಬರ್ತಾಯಿದೆ ನನಗೆ ಹಂಗೇನೆ. ನೋಡಿ, ರೊಟ್ಟಿ ಮಾಡೋಕ್ಕೆ ಅಂತ ನೀರು ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಸಂಡೇನೂ ರೆಸ್ಟ್ ಇಲ್ವಲ್ಲ ಅನ್ನಿಸ್ತಾ ಇತ್ತು, ಬಟ್ ಓಕೆ ಓಕೆ, ಯಾಕಂದರೆ ಬೇಗ ಬೇಗ ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ಮೈಂಡ್ ಫ್ರೆಶ್ ಇರ್ತಾ ಇದೆ. ಆಮೇಲೆ ಟೈರ್ಡ್ ಫೀಲ್ ಆಗಲ್ಲ ಸಂಜೆವರೆಗೂ. ಟೈಮ್ ನೋಡಿ, ಐದು five twenty five twenty time. So fresh feel ಆಗುತ್ತೆ, ಏನು ತೊಂದರೆ ಏನಿಲ್ಲ. ಯಾಕಂದರೆ ನನಗೂ ಎಷ್ಟು ಲೇಟಾಗಿ ಎದ್ದೇಳ್ತೀವೋ ಅಷ್ಟು ಇದಾಗುತ್ತೆ. ಸೊ ಹಾಗಾಗಿ ನನಗೂ ಇವಾಗ ಫ್ರೆಶ್ ಫೀಲ್ ಆಗ್ತಾಯಿದೆ. ಇಲ್ಲಿ ನೋಡಿ, ಇಲ್ಲಿ ಹಿಟ್ಟನ್ನ ನಾನು ಇವತ್ತು ಮಾಡ್ತಾ ಇರೋದು ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಗೋಧಿ ರೊಟ್ಟಿ. ಸೊ ಹಾಗೆ ಹೇಗೆ ಮಾಡ್ಕೊತೀವೋ ಅದೇ ಥರ ಇವಾಗ ನಾನಿವತ್ತು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಚೇಂಜಸ್ ಇರಲಿ, ಸಂಡೇ ನನ್ನ ಚಿನ್ನಿಗೂ ಇಷ್ಟ ತುಂಬ. ಸೊ ಹಾಗಾಗಿ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೋಡಿ, ಇದು ಏನು ಗೊತ್ತಾ, ತುಂಬಾ ಅಂದರೆ ನಮ್ಮ ಜೋಳದ ರೊಟ್ಟಿ ಥರ ಇರಲ್ಲ, ಇದಕ್ಕೆ ಜಾಸ್ತಿ ನಾದಬೇಕು. ಆಮೇಲೆ ಜಾಸ್ ಬೇಗ ಏನಾಗುತ್ತೆ ಗೊತ್ತಾ, ನಮ್ಮ ಜೋಳದ ರೊಟ್ಟಿ ಆದರೆ ಸ್ಪ್ರೆಡ್ ಆಗುತ್ತೆ ಬೇಗ, ಇದಾಗಲ್ಲ, ಜಾಸ್ತಿ ಬಡಿಬೇಕು ಪಟ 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 ಅಂತ, ಕೈ ನೋವಾಗುತ್ತೆ. ಅದಕ್ಕೆ ಮಾಡೋಕ್ಕೆ ಹೆದರಿಕೆ ನನಗೆ. ಬಟ್ ಇವತ್ತು ಸಂಡೇ ಲೇಟ್ ಆದರೂ ಓಕೆ ಅಂತ ನಾನೇನು ಮಾಡಿದೆ, ರೊಟ್ಟಿ ಮಾಡಿದೆ, ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿ ವಿತ್ ಕೊಕೊನಟ್ ಚಟ್ನಿ ಡಿಲಿಷಿಯಸ್ ಇರುತ್ತೆ, ಟೇಸ್ಟಿ ಇರುತ್ತೆ, ನನಗೆ ಇಷ್ಟ, ಎಲ್ರಿಗೂ ಇಷ್ಟ. ನಮ್ಮ ಮನೇಲಿ ನಮ್ಮ ಅಪ್ಪನಿಗೆ ಇಷ್ಟ, ನನಗಿಷ್ಟ, ಚಿನ್ನಿಗಿಷ್ಟ. ಸೊ ಹಾಗಾಗಿ ಚಿನ್ನಿಗೋಸ್ಕರ ಅಂತಲೇ ಸ್ಪೆಷಲಾಗಿ ಮಾಡಿರೋದು ಇವತ್ತು ಇವತ್ತು. ನೋಡಿ, ಪಟ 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 ಅಂತ ಬಡಿಯೋದೊಂದೇ. ನಾನು ರೊಟ್ಟಿ ಮಾಡುವಾಗ ಒಂದು ಟ್ಯೂನ್ ಥರ ಬರುತ್ತೆ, ಪಟ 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 ಅಂತ. ನೀವು ನೋಡಿರ್ಬೋದು ಹಿಂದೆ ವ್ಲಾಗ್ಗಳೆಲ್ಲ, ಸೇಮ್ ಟ್ಯೂನ್ ಸೇಮ್ ಯಾವಾಗಲೂ ಇದು ಒಂದೇ ಇರುತ್ತೆ. ಸ್ಮೂತಾಗಿರುತ್ತೆ ಅಕ್ಕಿ ರೊಟ್ಟಿ, ಚೆನ್ನಾಗಿ ಇರುತ್ತೆ. ಯಾಕಂದರೆ ಬೋರ್ ಆಗಿರೋರು ಹಿಂಗೂ ಮಾಡ್ಕೋಬೋದು. ಕಾಯಿ ತುರಿ ಎಲ್ಲನೂ ಹಾಕಿ ಮಾಡ್ತಾರೆ, ಬಟ್ ನನಗೆ ಅದು one day one day before night ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಬೇಕಾಗುತ್ತೆ. ಸೊ ಹಾಗಾಗಿ ನಾನು ಹಿಂಗೆ ಮಾಡಿಕೊಂಡೆ ಪ್ಲೈನಾಗಿ.
ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ? ಏನು ಗಿನ್ನಿಸ್ ರೆಕಾರ್ಡ್ ಮಾಡಿರೋ ಥರ ಹೇಳ್ತಾ ಇಲ್ಲ, ಬಟ್ ಏನಾದರೂ ಒಂದು ಚೆನ್ನಾಗಿ ಬಂದರೆ ಖುಷಿ ಆಗುತ್ತಲ್ವ, ಆ ಥರ ನನಗೂ ಖುಷಿ. ನಿದ್ದೆ ಎಲ್ಲ ಹೊಟ್ಟೋಯ್ತು. ನನ್ನ ಡ್ರೆಸ್ಗೆ ನೋಡಿ ಹಿಟ್ಟೆಲ್ಲ ಹೆಂಗೆ ಅಂಟಿಸ್ಕೊಂಡಿದ್ದೀನಿ ನಾನು. ಯಾವಾಗಲೂ ರೊಟ್ಟಿ ಮಾಡುವಾಗ, ಚಪಾತಿ ಮಾಡುವಾಗ ಅಂಟ ಅಂಟಿಸ್ಕೊಳ್ಳಲ್ಲ, ಬಟ್ ಜೋಳದ ರೊಟ್ಟಿ ಈ ಥರ ಏನಾದರೂ ರೊಟ್ಟಿ ಮಾಡುವಾಗ <laughs> ಅಂಟುತ್ತೆ ಅದು. ಇಲ್ಲಿ ನೋಡಿ, ನಂದೊಂದು ರೊಟ್ಟಿ ಆಲ್ಮೋಸ್ಟ್ ಆಲ್ ರೆಡಿ ಆಯಿತು. ಇನ್ನೊಂದು ಕೆಳಗಡೆ ಇದೆಲ್ಲ ಅದು ರೆಡಿ ಆಯಿತು. ಈ ಥರ ಇರುತ್ತೆ, ಅಂದರೆ ಚೈನ್ ಥರ, ಚೈನ್ ಲಿಂಕ್ ಥರ ಇರುತ್ತೆ. ಒನ್ ಬೈ ಒನ್ ಬೇಗ ಬೇಗ ಆಗುತ್ತೆ. Yes, ready. ಇಲ್ಲಿ ನೋಡಿ, ನಾನು ಶೇಂಗಾ ಹುರಿತಾ ಇದ್ದೀನಿ. ಯಾಕಂದರೆ ಅದು ಆ ಹಂಚಲ್ಲೇ ಬಿಸಿ ಇರುತ್ತಲ್ವ, ಊರಲ್ಲೆಲ್ಲ ಹಾಗೆ ಮಾಡೋದು, ಆ ಹಂಚೆ ಬಿಸಿ ಇರುತ್ತಲ್ವ, ಸೊ ಬೇಗ ಹುರಿಯುತ್ತೆ ಅಂತ ನಾನೇನು ಮಾಡಿದ್ದೀನಿ, ಅದೇ ಹಂಚಲ್ಲಿ ಶೇಂಗಾನ ಹುರ್ಕೊತಾ ಇದ್ದೀನಿ ಚಟ್ನಿ ಪುಡಿ ಮಾಡ್ಕೊಳ್ಳೋಕ್ಕೆ. ಹಾಗೆ ಪಲ್ಯಗಳಿಗೆಲ್ಲ ಆಗುತ್ತೆ ನಾಳೆ ನಾಡಿದ್ದೆಲ್ಲ ಅಂತ ನಾವು ಕಂಪಲ್ಸರಿ ಹಾಕ್ತೀವಲ್ವ ಶೇಂಗಾ ಚಟ್ನಿ. ಸೊ ಹಾಗಾಗಿ ನಾನು ಇದು ಮಾಡ್ತಾಯಿದ್ದೀನಿ, ಹುರಿತಾ ಇದ್ದೀನಿ ನೋಡಿ, ತಕ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ಮತ್ತೆ ನಾನು ಏನು ಮಾಡಿದೆ ಗೊತ್ತಾ, ಅಲ್ಲಿ ಟೊಮೊಟೊ ತೊಗೊಳಕ್ಕೆ ಹೋಗಿದ್ದೆ. ಯಾಕಂದರೆ ಯಾಕಂದರೆ ಇವತ್ತು ಟೊಮಾಟೊ ಚಟ್ನಿ ಥೀಮ್ ಇರೋದ್ರಿಂದ ಟೊಮೊಟೊನ ತೊಳ್ಕೊಂಡು ಇಲ್ಲಿ ಹಂಗೆ ಹುರಿತಾ ಇದ್ದೀನಿ ನೋಡಿ ನಾನು. ಯಾಕಂದ್ರೆ ಅದು ಟೇಸ್ಟ್ ಇಷ್ಟು ಸಖತ್ತಾಗಿರುತ್ತೆ ಗೊತ್ತಾ, ಹುರಿಬಿಟ್ಟು ಚಟ್ನಿ ಮಾಡಿದರೆ. ಏನಂದರೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಸಖತ್ತಾಗಿರುತ್ತೆ ನಿಜ, ಅಷ್ಟೊಂದು ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹುರಿತಾ ಇದೆ ಅದು. ಅದೇ ಥರ ಹುರಿಬೇಕು ಅದನ್ನು. ನಾನು ಆಟ ಮಾಡ್ದಂಗೆ ಮಾಡ್ತಾಯಿದ್ದೀನಿ ಅದ್ರ ಜೊತೆ. ಕೆಲಸದ ಬೇರೆ ಟೆನ್ಷನು, ಹೋಗೋದು ಟೆನ್ಷನು, ಇದೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹುರಿದಿದೆ ನೋಡಿ. ಹಂಗೆ ಹುರಿಬೇಕು, ಇನ್ನೂ ಹುರಿಬೇಕು ಅದನ್ನು.
ಮಸ್ತ್, ಸೂಪರ್, ಫ್ಯಾಂಟಾಸ್ಟಿಕ್, ಮಾರ್ವಲಸ್.
ಏನು
ಅಕ್ಕಿ ರೊಟ್ಟಿ ಚಟ್ನಿ.
ಮತ್ತು
My favourite dish ಅಕ್ಕಿ My favorite show, Tarak Mehta Ka Ulta.
ಸೀದಾ ಕುಣಿ ಬೆನ್ನು ನೋಡಿ ಮತ್ತೆ. ಹಾಂ, ಸ್ನಾನ ಮಾಡ್ಕೊಂಡು ಬಂದು ಹಿಕ್ಲ ಸ್ನಾನ ಮಾಡ್ಕೊಂಡು ಬರ್ತಾ. Hi, good morning, welcome back to my channel. ಏನು ಇವತ್ತು Sunday, nine o'clock correct nine o'clock ಸ್ನಾನ ಎಲ್ಲ ಆಯಿತು, ಕೆಲಸನೂ ಆಯಿತು. ಇನ್ನೇನು ಫುಲ್ಲು ಸಂಜೆವರೆಗೂ ರೆಸ್ಟ್ ರೆಸ್ಟ್ ರೆಸ್ಟು. ಊಟ ಮಾಡಬೇಕು, ಹಸಿವೆ ಆಗ್ತಾಯಿದೆ. ಯಾಕಂದರೆ ಡೈಲಿ ಎಂಟುವರೆಗೆಲ್ಲ ತಿಂದು ಅಭ್ಯಾಸ ಆಗೋಗ್ಬಿಟ್ಟಿದೆ ಅಲ್ಲ. ಸೊ ಹಾಗಾಗಿ ನನಗೆ ಹಸಿವೆ ಆಗ್ತಾಯಿದೆ ಟೂ ಮಚ್ಚು. ತೋರಿಸ್ತೀನಿ ಬನ್ನಿ ನಾನು ಏನೇನು ಮಾಡಿದ್ದೀನಿ ಅಂತ, ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಅಕ್ಕಿ ರೊಟ್ಟಿ ಮಾಡಿದ್ದೀನಿ, ಎರಡಿದೆ ನನಗೋಸ್ಕರ. ಯಾಕಂದರೆ ಎಲ್ಲ ತಿನ್ಕೊಂಡೋದ್ರು, ಪಪ್ಪ ತಿನ್ಕೊಂಡೋದ್ರು, ಅತ್ತಿಗೆ ಕೊಟ್ಬಿಟ್ಟೆ. ನನಗೆ ಎರಡಂತ ಇಟ್ಕೊಂಡಿದ್ದೀನಿ. ಇದು ರೈಸು ಸಾಕು ಇಷ್ಟು ಬೆಳಗ್ಗೆ ತಿಂಡಿಗೆ. ಇದು ಚಟ್ನಿ, ಅದು ಚಟ್ನಿ ಕಾಯಿ ಚಟ್ನಿ. ಇದು ಇದು ರೈಸ್ ಬೇಕಾದರೆ ಆಮೇಲೆ ಇಟ್ಕೊಳ್ಳೋಣ ಬಿಸಿ ಬಿಸಿ ಅಂತ ಇನ್ನೂ ಮಾಡಿಲ್ಲ. ಇದು ನೆನ್ನೆ ಚಪಾತಿ ಉಳ್ಕೊಂಡಿದೆ ಹಂಗೆ, ಅದಕ್ಕೆ ಏನಾದರೂ ಒಂದು ಮಾಡ್ತೀನಿ, ಏನು ಬಿಡಲ್ಲ. ಹಾಯ್, ಎಷ್ಟು ಗೊತ್ತಾ ಟೈಮ್ ಇವಾಗ ನೈನ್ ಫಾರ್ಟಿ. ನನ್ನ ಊಟ ಆಯಿತು, ಎಲ್ಲ ಆಯಿತು, ಅಡುಗೆ ಮಾಡಿದ್ದು ಆಯಿತು, ಖಾಲಿನೂ ಆಯಿತು. ಯಾಕಂದರೆ ಈ ಚಳಿಗಾಲಕ್ಕೆಲ್ಲ ಬಿಸಿ ಬಿಸಿ ತಿಂದ್ರೇ ಚೆಂದ. ಇವಾಗ ಮಾಡಿದ್ದು, ನಿನ್ನೆ ನಾನು ಏನು ಮಾಡಿದ್ದೆ ಗೊತ್ತಾ, ಸಂಜೆ ಆಗುತ್ತೆ ಅಡುಗೆ ಏನು ಮಾಡೋಂಗೆ ಇಲ್ಲ ಅಂತ ಬೆಳಗ್ಗೆನೇ ಎಲ್ಲ ಮಾಡಿಬಿಟ್ಟು ಹೋಗಿದ್ದೆ. ಬಟ್ ಅದು ತಿನ್ನೋಕ್ಕೆ ಆಗಿಲ್ಲ, ಒಂದು ತುತ್ತು ತಿನ್ನೋಕ್ಕಾಗಿಲ್ಲ. ಚಿನ್ನಿನೂ ಹಾಗೆ ಮಲ್ಕೊಂತು, ಪಪ್ಪನೂ ಹಾಗೆ. ಪಪ್ಪ ಅತ್ತಿಗೆ ಮನೆ ಹತ್ರ ಊಟ ಮಾಡಿ ಬಂದಿದ್ದರು, ಚಿನ್ನಿ ಮತ್ತು ನಾನು ಹಾಗೆ ಮಲ್ಕೊಂಡ್ಬಿಟ್ವಿ. ಅದಕ್ಕೆ ಯಪ್ಪ ಬೇಡ ಬೇಡವೇ ಬೇಡ, ಒಂದು ಹಾಫ್ ಆನ್ ಅವರ್ ಹೋಗುತ್ತೆ ಅಡುಗೆ ಅಷ್ಟೇ. ನಾವು ನಾವೇ ಅವಾಗ ಅವಾಗಲೇ ಮಾಡಿಕೊಂಡ್ರೆ ಆಯಿತು ಅಂತ ಇನ್ನು ಅಷ್ಟಕ್ಕಷ್ಟೇ ಅವಾಗ ಅವಾಗಲೇ ಮಾಡ್ಕೊಂಡು ತಿನ್ನೋ ಥರನೇ ಮಾಡ್ತಾಯಿದ್ದೀನಿ. ಇವತ್ತಿಂದ ಹಾಗೆ ಮಾಡ್ತೀನಿ. ಸೊ ಮತ್ತೇನಿಲ್ಲ, rest, only rest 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 ಇವಾಗ.